ಸ್ವಲ್ಪ ಈಗ ದಿನ ಈಗ ಈಗ ದಿನ ಲೈಟ್ ಇಲ್ಲ.
ಏನಿಲ್ಲ, ತುಂಬಾ ಮಿಸ್ ಮಾಡ್ಕೊಂತೀವಿ, ಅದಕ್ಕೋಸ್ಕರನೇ. ನೆಕ್ಸ್ಟ್ ಯಾವುದು ಮೂವಿ ಈ ಥರ ಎಲ್ಲ ಬರಲ್ಲಲ್ಲ ಅವ್ರದ್ದು. ಅವ್ರ ಡಾನ್ಸ್ ಆಗಲಿ, ಫೈಟ್ ಆಗಲಿ, ಅವ್ರನ್ನ ನೋಡ್ಕೊಂಡು ಬೆಳೆದೆ, ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತೊಗೊಂಡಿದ್ದು. ಇದೇ ಥರ ಮೂವಿ ಬರಲ್ಲ ಅನ್ನೋದೇ ಬೇಜಾರು. ಅದೇ ಮಿಸ್ ಮಾಡ್ಕೊತಾ ಇದೀವಿ, ಅದಕ್ಕೆ ಅಳು ಬರ್ತಾ ಇದೆ ನನಗೆ.
ಮ್ಯಾಮ್, ಈ ಸಿನಿಮಾ ರಿಲೀಸ್ ಆದಾಗ ನೀವು ಹುಟ್ಟಿದ್ರು?
ರೀ ರಿಲೀಸ್ ಹಿಂಗೆ ಆಗ್ತಾ ಇರಲಿ. ನಾನು ಪ್ರತಿ ವರ್ಷ ಕಾಯ್ತಾ ಇರ್ತೀನಿ, ಯಾವ ಮೂವಿ ರಿಲೀಸ್ ಮಾಡ್ತಾರೆ, ಯಾವ ಮೂವಿ ರೀ ರಿಲೀಸ್ ಮಾಡ್ತಾರೆ ಅಂತ. ಹೋದ್ಸಲ ಜಾಕಿಗೂ ಅದೇ ಕ್ರೇಜ್ ಇತ್ತು. ಸೊ ಅಪ್ಪು ನೆಕ್ಸ್ಟ್ ಯಾವುದು ಅಂತ ಕುತೂಹಲ ಇದೆ, ನೋಡೋಣ ಯಾವ್ದು ರಿಲೀಸ್ ಮಾಡ್ತಾರೆ.
ಓಕೆ, ಅಪ್ಪು ಮೂವಿಲಿ ನಿಮ್ಗೆ ಇಷ್ಟವಾದ ಸೀನ್ ಯಾವುದು?
ಓ ನಿಮ್ ದೇವ್ರ ಅಂತ ಹೇಳ್ತಾರಲ್ವ, ಅದೇ ನನ್ಗೆ ಇಷ್ಟ. ಸೊ ಅಷ್ಟೇ.
ಖುಷಿ ಆಯ್ತಾ ಹೋಗ್ಲಿ?
ತುಂಬಾ ಖುಷಿ ಆಯ್ತು. ಅದನ್ನ ನೋಡ್ಬೇಕು ಅಂದ್ರೆ ನಾನು ಫಸ್ಟ್ ಡೇ ಇಲ್ಲ, ನನ್ಗೆ ಹೋಗ್ಲೇಬೇಕು ಅಂತ ನಮ್ಮ ಅಪ್ಪನ ಟಿಕೆಟ್ ಸಿಗ್ತಾ ಟಿಕೆಟ್ ಸಿಗ್ತಾ ಅಂತ ಒನ್ ಮಂತ್ ಇಂದ ಅಷ್ಟು ಕಾಟ ಕೊಟ್ಟಿದ್ದೀನಿ. ಸೊ ಸಿಕ್ಕಿದೆ, ನೋಡಿದ್ದೀನಿ, ತುಂಬಾ ಖುಷಿ ಆಯ್ತು.
ಯಾಕೆ ಪೂರ್ತಿ ಯಾಕೆ ನೋಡ್ಲಿಲ್ಲ?
ನೋಡ್ಬಿಟ್ಟೆ ಬಂದ್ವಿ. ಸೆಕೆಂಡ್ ಸ್ಕ್ರೀನ್ ಆಕ್ಚುಲಿ, ಫಸ್ಟ್ ಸ್ಕ್ರೀನಲ್ಲಿ ಸ್ವಲ್ಪ ಲೇಟು, ಅರ್ಧ ಎಲ್ಲ ನೋಡ್ಬಿಟ್ಟು ಅದಾದ್ಮೇಲೆ ಮೇಲೋಗಿ ನೋಡಿದ್ದಷ್ಟೇ.
ಲೇಟಾ? ಹೌದಾ? ಇಷ್ಟ ಆಯ್ತಾ ಹೋಗ್ಲಿ? ರೀ ಓಪನಿಂಗ್ ಹೇಗೆ ಅನಿಸ್ತು ಸರ್?
ಖಂಡಿತ ಈ ಸಿನಿಮಾನ ಒಂದು 20 ಸಲ ನೋಡ್ಬಿಟ್ಟಿದ್ದೀನಿ. ಬಟ್ ಈಗ ಸ್ಕ್ರೀನಲ್ಲಿ ನೋಡಿದ್ರು ಕೂಡ ತುಂಬ ಫ್ರೆಶ್ ಅಂತ ಅನಿಸುತ್ತೆ. ಆ್ಯಂಡ್ ಒಂದು emotion moments.
Sir, as a fan ಆಗಿ ನೋಡೋದಕ್ಕೂ ಆಸ್ ಎ ಡೈರೆಕ್ಟರ್ ಆಗಿ ನೋಡೋದಕ್ಕೂ ಏನು ವ್ಯತ್ಯಾಸ ಇದೆ ಸರ್ ಈ ಸಿನಿಮಾದಲ್ಲಿ?
ಇಲ್ಲ ಅಂದರೆ ನೋಡಿ, ಯಾವಾಗ್ಲೂ ನಾವು ಫ್ಯಾನ್ ಆಗಿ ಡೈರೆಕ್ಟರ್ ಆಗಿದ್ದು ಅಂದರೆ ಆ ಒಂದು ಫ್ಯಾನ್ ಮೂಮೆಂಟ್ ಇದ್ದೇ ಇರುತ್ತೆ. ಅಂದರೆ ಅವ್ರ ಇಂಟ್ರಡಕ್ಷನ್ಸ್ ಇರ್ಬೋದು ಆ್ಯಂಡ್ ಅವ್ರ ಡೈಲಾಗ್ ಡೆಲಿವರಿ ಇರ್ಬೋದು, ಆ್ಯಸ್ ಎ ಫ್ಯಾನ್ ಆಗಿ ಎಂಜಾಯ್ ಮಾಡೋದಷ್ಟೇ. Thank you.
ಯಾವ ಕೋಟಿನೂ ಮಾಡಿಲ್ಲ ಫಿಲಮ್ ರೀ ರಿಲೀಸು. ಅಪ್ಪು ಅವ್ರದ್ದು ಅಭಿಮಾನದಿಂದ ಬಂದಿದೆ ಜನಗಳು. ಹೊಸ ಮೂವಿ ಹೆಂಗ ಕಲೆಕ್ಷನ್ ಆಗಲ್ಲ, ಅದೇ ಹಳೆ ಮೂವಿ ಬಿಡ್ರಿ ಅಪ್ಪುದು ಜನ ಬಂದು ಬಂದು ನೋಡ್ತಾರೆ. ಈ ತರ ಕಲೆಕ್ಷನ್ ಎಲ್ಲೂ ಆಗಲ್ಲ. ನೋಡ್ತಾರೆ ಹಿಂಗೆ ಮುಂದೆ ಹೋಯ್ತಾ ಹೋಯ್ತಾ.
ಮೊದಲೇಗಿದ್ದು ಹಂಗೆ ಇದೆ ಪಲ್ಸನ್ನು. ತುಂಬಾ ಚೆನ್ನಾಗಿ ಪಿಕ್ಚರ್, ತುಂಬಾ ಚೆನ್ನಾಗಿ. 100 ಹೊಡೆದ್ರೆ ನಾನು ಒಂದಾದ್ರೂ
ಸೂಪರ್ ಐತೆ. ಪವರ್ ಸ್ಟಾರ್ ಸತ್ತಿಲ್ಲ, ಇಲ್ಲೇ ಇಲ್ಲ ನಮ್ಮ ಜೊತೆ ಅವ್ರೆ.
ಸೂಪರ್ ಸರ್, ಸೂಪರ್. ಮತ್ತೆ ಆಗ್ತಾನೆ ಇರ್ಲಿ ಸರ್ ಈ ತರ ಪಿಕ್ಚರ್ಗಳು.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ.
ಜಯ ಅಪ್ಪು ಬಾಸ್.
ಸೂಪರ್ ಆಗಿತ್ತು. We love you Appu.
ಖುಷಿ ಆಯ್ತು ಸರ್.
100 ವರ್ಷ ಅಲ್ಲ ಅಣ್ಣ, 100 ವರ್ಷ ಹೋದ್ರು ಅಪ್ಪು ಬಾಸ್ ಕ್ರೇಜ್ ಇದೆ.
Super super.
ಹೇಗನ್ಸ್ತು ಹೇಗಿತ್ತು ಅಲ್ಲ, ದೇವಸ್ಥಾನಕ್ಕೆ ಹೋದ್ಮೇಲೆ ದೇವ್ರು ನೋಡ್ಬೇಕು, ಕೈ ಮುಗಿಬೇಕು ಅಷ್ಟೇ.
Appu boss ಪರಮಾತ್ಮ.
ಇದೇ ರೀತಿ ಪ್ರತಿ ಒಂದು ಫಿಲಮ್ನು ಪ್ರತಿ ವರ್ಷ ರಿಲೀಸ್ ಮಾಡ್ತಾ ಇರಬೇಕು. ಹಾಗೆ ನನ್ಗೊಂದು ಆಸೆ, ಭಕ್ತ ಪ್ರಹ್ಲಾದ ಮೂವಿನೂ ಇದೇ ರೀತಿ ಒಂದಿನ ರಿಲೀಸ್ ಮಾಡಬೇಕು. ಅದನ್ನ ನಾವೆಲ್ಲ ಸ್ಕ್ರೀನ್ ಮುಂದೆ ರಾಜ್ಕುಮಾರ್ ಅವ್ರನ್ನ ಮತ್ತೆ ಅಪ್ಪು ಅವ್ರನ್ನ ನೋಡ್ಬೇಕು ಅನ್ನೋ ಒಂದು ಆಸೆ ಇದೆ. ಭಕ್ತ ಪ್ರಹ್ಲಾದ ಮೂವಿ ರಿಲೀಸ್ ಮಾಡ್ಬೇಕು.
ಕಮಿಷನರ್, ಕಮಿಷನರ್, ಏನ್ ಕಮಿಷನರ್? ಯಾವ ಸೀಮೆ ಕಮಿಷನರ್? ಬೆಂಗಳೂರಿಗೆ ಎಷ್ಟೋ ಜನ ಕಮಿಷನರ್ ಬರ್ತಾರೆ, ಹೋಗ್ತಾರೆ. ಇಲ್ಲಿರೋದು ಇವ್ರೊಬ್ರೇ ಅಪ್ಪು ಲೋಕಲ್. ಅಪ್ಪು ಅವ್ರು ಬಂದಿದ್ದಾರೆ. ಯಾರು ಅಪ್ಪು? ನಾನೇ ಕಣ, ನಾನೇ ಅಪ್ಪು. ಅದಕ್ಕೇನೀಗ ಅವರಿವರನ್ನು ಗೆದ್ದ ಮಾತ್ರಕ್ಕೆ ನೀನು ಅಜಯನಲ್ಲ. ನಿನಗೆ ತಾಕತ್ತಿದ್ರೆ ಇವ್ರ ಹತ್ರ ಬೆಡ್ಕಟ್ಟು. ಅಪ್ಪ ಸೂಪರ್.
ಅಪ್ಪು ಸಿನಿಮಾ ಎರಡನೇ ಸತಿ ನೋಡ್ತಾ ಇರೋರ್ಗೆ ಹಬ್ಬ. ಅಪ್ಪು ಸಿನಿಮಾ ಫಸ್ಟ್ ಟೈಮ್ ನೋಡ್ತಾ ಇರೋರ್ಗೆ ಜಾತ್ರೆ. ಯಾಕಂದ್ರೆ ಅಪ್ಪು ಅಂದ್ರೆ ಪವರ್, ಪವರ್ ಅಂದ್ರೆ ಅಪ್ಪು. ಇಡೀ ಕರ್ನಾಟಕಕ್ಕೆ ಪವರ್ ಹೌಸ್ ಯಾರು ಅಂದ್ರೆ ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮಾತ್ರ. ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ.
23 ವರ್ಷ ಆದ್ಮೇಲೆ ನೋಡಿದಾಗ್ಲೂ ಅದೇ ಪವರ್, ಇವಾಗ್ಲೂ ಅಷ್ಟೇ ಎಕ್ಸೈಟ್ಮೆಂಟ್. ಸಕ್ಕ ಅಪ್ಪು.
ಅಪ್ಪು ಬಾಸ್ಗೆ ಜೈ!
ಡಾಕ್ಟರ್ ಪುನೀತ್ ರಾಜ್ಕುಮಾರ್ಗೆ. ಸಾವಿರ ಸ್ಟಾರ್ಗಳು ಬರ್ತಾರೆ, ಹೋಗ್ತಾರೆ. ಬೆಂಗಳೂರಲ್ಲಿ ಒಬ್ಬರೇ ಅಪ್ಪು, ಅಪ್ಪು.
ಸರ್, ಇವತ್ತು ಮೊದಲನೇದಾಗಿ ಅಶ್ವಿನಿ ಮೇಡಮ್ ಅಂತ ಬರ್ತಾರೆ. ನಮ್ಮ ಇಡೀ ಕನ್ನಡ ಜನತೆಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಕೊನೆಯದಾಗಿ ಅವರಿವರನ್ನು ಗೆದ್ದ ಮಾತ್ರಕ್ಕೆ ಅದೇನಲ್ಲ, ತಾಕದಿದ್ರೆ ನನ್ನ ಮೇಲೆ ಗೆಲ್ಲು ಅಂತ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಎಲ್ಲರೂ ಬಂದು ಅಪ್ಪು ಬಾಸ್ನ ಬೆಳೆಸ್ಬೇಕು. ಅಪ್ಪು ಅಜರಾಮರ.
ದೇವ್ರು ಬಂದೈತೆ, ಎಲ್ಲ ದರ್ಶನ ಮಾಡ್ಕೊಳ್ಳಿ. ಏನ್ರಿ ಆಡ್ತೀರಾ ಹೋಲಿ? ಒಳಗಡೆ ಬೆಳಿತಾ ದೀಪಾವಳಿ. ಅಪ್ಪು ಬಾಸ್ ಹೊಡೆದ್ರೆ ನಾಳೆ ಪೇಪರ್ ಅದೇ ಹೆಡ್ಲೈನ್ಸ್.
ಸರ್, ಬೇಜಾರಾಗುತ್ತೆ ಅಷ್ಟೇ. ಅದೇ ಬಾಸ್ ಇಲ್ಲ ಅನ್ನೋದೇ ಬೇಜಾರು. ಫಿಲಮ್ ಮೂವಿ ಚೆನ್ನಾಗಿದೆ, ನೋಡಿದ್ದೀವಿ. ಅದೇ ಒಂದು 100 ಸತಿ ನೋಡಿದ್ದೀವಿ. ಅವ್ರು ಇಲ್ಲದೆ ಇರೋದು ನೋಡ್ತಾ ಇರೋದು ಬೇಜಾರಾಗುತ್ತೆ.